ಏನು ಟಿಫನ್ ಅಂತ ಥಿಂಕ್ ಮಾಡ್ತಾಯಿದ್ದೀರಾ? ಉಳಿದಿರೋ ಇಡ್ಲಿಯಿಂದ ನಾನು ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಉಳಿದಿರೋ ಇಡ್ಲಿಯಿಂದ ಟಿಫಿನ್ ಮಾಡ್ತಾಯಿದ್ದೀನಿ. ಆ ಟಿಫಿನ್ ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊಂಡು ಬನ್ನಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾನು ಇಲ್ಲಿ ಒಂದು ಐದಾರು ಇಡ್ಲಿ ಇದ್ವು. ಅದೇನಪ್ಪ ವೇಸ್ಟ್ ಮಾಡೋದು ಯಾಕೆ ಅಂತಂದು ಹೇಳಿ ನಾನೆಲ್ಲ ಇಡ್ಲಿ ಉಳಿದಾಗೆಲ್ಲ ಇಡ್ಲಿ ಚಾಟ್, ಈ ಥರ ಇಡ್ಲಿದು ವಡ, ಮತ್ತು ಈ ಥರ ಇಡ್ಲಿದು ಉಪ್ಪಿಟ್ಟು, ಈ ಥರ ಎಲ್ಲ ಮಾಡ್ಕೊಂಡು ತಿಂತೀವಿ. ನಾನು ನಿಮಗೆಲ್ಲ ಗೊತ್ತಿರ್ಬೋದು ಈ ಥರ ಇಡ್ಲಿ ಉಪ್ಪಿಟ್ಟು ಹಾಕೋದು. ಗೊತ್ತಿಲ್ಲದರಿಗೆ ಗೊತ್ತಿಲ್ಲದರು ಒಂದು ಲೈಕ್ ಕೊಡಿ, ಹಾಗೆ ಗೊತ್ತಿದ್ದರು ಕಮೆಂಟ್ ಮಾಡಿ ಹೇಗೆ ಅಂತಂದು ಹೇಳಿ. ನಾನು ಇಲ್ಲಿ ಒಂದು ನಾಲ್ಕರಿಂದ ಐದು ಇಡ್ಲಿ ಉಳಿದಿತ್ತು. ಸರಿ, ಅದನ್ನೇನು ಮಾಡೋದಪ್ಪ ಅಂತಂದು ಹೇಳಿ ನಾನು ಇಲ್ಲಿ ರಾತ್ರಿಗೆ ಸಾಯಂಕಾಲಕ್ಕೆ ಮಾಡ್ತಾಯಿದ್ದೆ ನಾನು ಟಿಫಿನ್. ಬೆಳಗ್ಗೆಲ್ಲ ಇಡ್ಲಿ ಮಾಡಿದ್ವಿ, ಮರುದಿವ್ಸಕ್ಕಾದ್ರೂ ನೀವು ಮಾಡ್ಕೋಬೋದು ಇದನ್ನು ಟಿಫಿನ್. ಸುಮ್ಮನೆ ಇಡ್ಲಿ ಅಂದರೆ ಬೆಳಗ್ಗೆ ಇಡ್ಲಿ ತಿಂದು ಬೇಜಾರು ಮಾಡ್ಕೊಂಡಿರ್ತಾರೆ, ಅಯ್ಯೋ ಅದೇ ಇಡ್ಲಿ ಅಂತಂದ್ರೆ. ಇದನ್ನ ಈ ಥರ ಹಿಂಗೆ ಒಗ್ಗರಣೆ ಮಾಡೋದ್ರಿಂದ ಭಾಳ ಚೆನ್ನಾಗಿ ಅನಿಸುತ್ತೆ ಮತ್ತು ಡಿಫ್ರೆಂಟ್ ಟೇಸ್ಟ್ ಅನಿಸುತ್ತೆ. ಇಲ್ಲಿ ನಾನು ಅದು ಇಡ್ಲಿ ಎಲ್ಲ ನಾನು ಮುರಿದ್ಬಿಟ್ಟು ತುಂಡು ತುಂಡು ಮಾಡಿಕೊಂಡು ಪೌಡ್ರ್ ಪೌಡ್ರ್ ಟೈಪ್ ಮಾಡಿ ಇಟ್ಕೊಂಡೆ ನಾನಿಲ್ಲಿ. ಇಲ್ಲಿ ಒಂದು ಪಾತ್ರೆ ತಗೊಂಡ್ಬಿಟ್ಟು ಅದಕ್ಕೆ ನಾನು ಇಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೇನೆ. ನೀವು ಇಡ್ಲಿ ಇಡ್ಲಿ ಗಾತ್ರ ಎಷ್ಟಿದಾವೆ ಇಡ್ಲಿ ಅಂತಂದೇಳಿ ಅದ್ರ ಮೇಲೆ ನೋಡಿಕೊಂಡು ನೀವು ಆಯಿಲ್ ಹಾಕ್ಕೊಳ್ರಿ. ಇದು ಆ್ಯಕ್ಚುಲಿ ಜಾಸ್ತಿ ಆಯಿಲ್ ಆಯಿಲ್ ಇರಬಾರ್ದು, ಡ್ರೈ ಡ್ರೈ ಆಗಿರಬೇಕು, ಅಂದರೆ ಚೆನ್ನಾಗಿರ್ಸತ್ತೆ, ಚೆನ್ನಾಗಿ ಅನಿಸುತ್ತೆ ಇದು. ನಂತರ ನಾವು ಬ್ರೆಡ್ ಉಪ್ಪಿಟ್ಟು ಮಾಡಿರ್ತಾವಲ್ಲ, ಬ್ರೆಡ್ ಜಾಸ್ತಿ ಇದ್ದಾಗ ಆ ಥರ ಆ ಟೈಪ್ನೂ ಬರುತ್ತೆ ಇದು. ಟೇಸ್ಟ್ ಮಾತ್ರ ಭಾಳ ಯುನೀಕ್ ಆಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಇಲ್ಲಿ ಒಗ್ಗರಣೆಗೆ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಗೋಲ್ಡನ್ ಫ್ರೈ. ಹಾಗೆ ಸಾಸಿವೆ ಜೀರಿಗೆ ಸಿಂಪಲ್ ಇದೆ ಇದು, ಏನು ಕಷ್ಟ ಇಲ್ಲ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರ್ತೈತಿ. ಕೆಡಿಸೋ ಕೆಟ್ಟ ಕೆಟ್ಟು ಹೋಗೋದನ್ನು ಮತ್ತು ಚೆಲ್ಲೋದನ್ನು ನಾವು ಈ ಥರ ಒಂದು ಮಾಡ್ಕೊಂಡು ತಿನ್ನೋದ್ರಲ್ಲಿ ನಾವು ಪದಾರ್ಥ ಕೆಡಿಸಿದ್ವಿ ಅನ್ನೋ ನಮಗೆ ಬೇಜಾರು ಇರೋಂಗಿಲ್ಲ. ಹೆಣ್ಮಕ್ಳಿಗಂತೂ ನಾವು ಮಾಡಿರೋದು ಯಾವುದೂ ಹಾಳಾಗಬಾರ್ದು, ಎಲ್ಲ ಊಟ ಮಾಡಬೇಕು ಅಂದಾಗ ಮಾತ್ರ ನೆಮ್ಮದಿ ಸಮಾಧಾನ. ಏನಂತೀರಾ ನೀವೆಲ್ಲ ಇದಕ್ಕೆ? ಹೌದು ಅನ್ನೋದಾದರೆ ಕಮೆಂಟ್ ಮಾಡಿ. ಹಾಗೆ ಮತ್ತು ನಾವು ಈ ಥರದ್ವೆಲ್ಲ ಇದು ಕೆಡ್ಸೋದ್ ಬದಲಿ ನಾವು ಈ ಥರದ್ದು ಏನೋ ಒಂದು ಬೇರೆ ಬೇರೆ ಹೊರ ವೆರೈಟಿ ಹೊಸದು ಟಿಫಿನ್ ಮಾಡಿಕೊಟ್ರೆ ಎಲ್ಲರಿಗೂ ಖುಷಿ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಇಡ್ಲಿ ತಿಂದೇ ಇರೋರು ಇಡ್ಲಿ ಒಲ್ಲೆ ಅಂತಂದೇಳಿ ಹೇಳೋರು ಬೇಜಾರು ಮಾಡಿಕೊಂಡು, ಇದನ್ನೇನಿಲ್ಲ ಇದನ್ನು ಈ ಥರ ಒಗ್ಗರಣೆ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನಗೂ ಇಷ್ಟ ಇದು, ಅದಕ್ಕೆ ನಾನು ನಿಮಗೂ ತೋರಿಸಿದೆ, ನೀವು ಮಾಡ್ಕೊಂಡು ತಿನ್ನಿರಿ ಅಂತ. ಹಾಗೆ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ನಾನು ಇಲ್ಲಿ ಕರಿಬೇವನ್ನು ಹಾಕಿದೆ. ಈಗ ಅಲ್ಲಿ ಹಸಿಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಇದೆಲ್ಲ ಕುಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಪುಡಿ ಮಾಡಿ ಇಟ್ಕೊಂಡವ್ರು ಇಡ್ಲಿನೂ ಕೂಡ ನಾವು ಹಾಕಿ ಮಿಕ್ಸ್ ಮಾಡಿದ್ರೆ ಇಲ್ಲಿ ನೋಡ್ರಿ, ಇಡ್ಲಿ ಒಗ್ಗರಣೆ ಅಥವಾ ನೀವು ಉಳಿದೋಗಿರೋ ಇಡ್ಲಿ ಇದು ಚಾಟ್ ಅಂತ ಹೇಳ್ಬೋದು. ನೀವೇನು ಹೇಳ್ತೀರೋ ಇದಕ್ಕೆ ನೀವೇ ಹೆಸರು ಕೊಡಿ, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರ್ತೈತಿ.
ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಗೆ ಅರಶಿನ ಪುಡಿನೂ ಹಾಕೋಬೇಕು. ಕಲರ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೆ ಚೆನ್ನಾಗಿರ್ತೈತೆ. ವೈಟ್ ವೈಟಾಗಿ ಮಾಡ್ಕೊಂಡ್ರೂ ಓಕೆ, ಅದು ಒಂಥರ ಡಿಫ್ರೆಂಟ್ ಆಗಿರ್ತೈತಿ. ಬಟ್ ಇಲ್ಲಿ ಕಣ್ಣಿಗೆ ಕ ನಾವು ಚೆನ್ನಾಗಿ ಕಂಡುಬಿಟ್ರೆ ನಮಗೆ ಅಪಿಟೈಟ್ ಆಗುತ್ತೆ, ಹಸಿವಾಗುತ್ತಲ್ವ. ಆದ್ದರಿಂದ ನಾನಿಲ್ಲಿ ಅರಶಿನ ಪುಡಿ ಹಾಕ್ಕೋತಾ ಇದ್ದೀನಿ.
ಹಾಗೆ ಮತ್ತು ಇಲ್ಲಿ ಕೊತ್ತಂಬರಿನ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ, ಲಾಸ್ಟಿಗೆ ಅದನ್ನು ಸೇರಿಸೋಣ. ಇವಾಗ ಚೆನ್ನಾಗಿ ಇದನ್ನು ಇಲ್ಲಿ ಬೇಕಂದರೆ ನೀವು ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ರಿ. ಅಂದರೆ ಮಿಕ್ಕೋಗಿರೋದು ಮತ್ತು ಇದು ಹುಳಿ ಬಂದಿರೋದು ಇರ್ತದಲ್ಲ, ಅವಾಗ ಹೊಟ್ಟೆ ಕೆಡಬಾರ್ದು ಅಂತಂದೇಳಿ ನಾನು ಇಲ್ಲಿ ಹಿಂಗೆ ಸೇರಿಸ್ಕೊಂಡಿನಿ. ನಿಮ್ಮದು ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈಗ ನಾನು ನೋಡಿರಿ ಪುಡಿ ಮಾಡಿಟ್ಕೊಂಡ್ರೆ ಇಡ್ಲಿ ಎಲ್ಲ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಇದಕ್ಕೆ.
ಈ ಥರದೊಂದು ಟಿಫಿನ್ ಮಾಡಿದಾಗ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರೆ ಹಾಕ್ಕೊಟ್ರೆ ಅವರು ಟೇಸ್ಟ್ ನೋಡಿದ ಇಡ್ಲಿ ಉಪ್ಪಿಟ್ಟಿದು ಇಡ್ಲಿದು ಒಗ್ಗರಣೆ ಅಂತಂದೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಹಾಗೆ ಅಂದ್ಕೊಂಡಿದ್ದೀನಿ, ಆ ಥರನೇ ಟೇಸ್ಟ್ ಇರೋ ಟೇಸ್ಟ್ ಆಗಿರ್ತೈತಿ. ಚೆನ್ನಾಗಿ ನೋಡ್ರಿ ಮಿಕ್ಸ್ ಮಾಡಿದ ಮೇಲೆ ನಾನು ಇಲ್ಲಿ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇಡ್ಲಿ ಹುಳಿ ಇಲ್ಲ, ಜಾಸ್ತಿ ಪರ್ಮಿಟ್ ಬಂದಿಲ್ಲ ಹಿಟ್ಟು ಅಂತಂದ್ರೆ ಇಡ್ಲಿ ಹಿಟ್ಟು ನೀವು ಇವಾಗ ಇದಕ್ಕೆ ಲೆಮನ್ ಸೇರಿಸ್ಕೋಬೇಕು. ನಾನು ಇಲ್ಲಿ ಲೆಮನ್ ಸೇರಿಸ್ಕೋತಾ ಇದ್ದೀನಿ. ಉಪ್ಪು ಖಾರ ಹುಳಿ ಮಧ್ಯೆ ಚೆನ್ನಾಗಿ ಅನಿಸುತ್ತೆ ಅಂತಂದು ಹೇಳಿಬಿಟ್ಟು ನೀವು ನಿಮಗೆ ಬೇಕಂದ್ರೆ ಇಷ್ಟ ಆದರೆ ಸೇರಿಸ್ಕೊರಿ, ಇಲ್ಲಾಂದ್ರೆ ಇಲ್ಲ. ಈಗ ನೋಡ್ರಿ ಲಾಸ್ಟ್ ಕೊನೆಯದಾಗಿ ಇಲ್ಲಿ ಇಡ್ಲಿ ಉಪ್ಪಿಟ್ಟು ರೆಡಿ ಆಯಿತು. ಈಗ ಸರ್ವ್ ಮಾಡಿಬಿಟ್ರೆ ರುಚಿ ರುಚಿಯಾದ ಒಂದು ಯುನೀಕ್ ಆಗಿರೋ ಒಂದು ಹೊಸ ಹೊಸದು ಇಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕಟಮ್ ಕಟಮ್ ಅಂದ ಭಾಳ ಚೆನ್ನಾಗಿ ಟೇಸ್ಟ್ ಅನ್ಸುತ್ತೆ. ಈ ಥರದ್ದೊಂದು ಟಿಫಿನ್ ತಿನ್ಬೇಕಂದ್ರೆ ಅದು ಏನಂದರೆ ಅದೃಷ್ಟನೇ ಇರಬೇಕಂತ ಅನ್ಕೋತೀನಿ. ಮತ್ತು ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ನೀವೆಲ್ಲ ಇಡ್ಲಿ ಉಳಿದೋಗಿರೋ ಇಡ್ಲಿ ಎಲ್ಲ ಏನು ಮಾಡ್ತೀರಿ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಸ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ನಾನು ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.